ಯೇಸುವಿನ ಶಕ್ತಿಯುತ ಸಂದೇಶ, ರೋಗ ಸೌಖ್ಯಕ್ಕಾಗಿ ಪ್ರಾರ್ಥನೆ ಮತ್ತು ನಂಬಿಕೆಯನ್ನು ಬಲಪಡಿಸುವ 4 ಪ್ರಮುಖ ಹಂತಗಳು. ಎಲ್ಲರಿಗೂ ಸ್ವಾಗತ. ನೀವು ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದೀರಾ? ನಿಮ್ಮ ಪ್ರೀತಿ ಪಾತ್ರರಿಗಾಗಿ ಪ್ರಾರ್ಥನೆ ಮಾಡಲು ನಿಮಗೆ ಸರಿಯಾದ ಮಾರ್ಗ ತಿಳಿದಿಲ್ಲವೇ? ನಿಮ್ಮ ನಂಬಿಕೆಯು ಬಲಹೀನವಾಗಿದೆಯೇ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಇಂದು ನಾವು ಯೇಸುಕ್ರಿಸ್ತನ ಶಕ್ತಿಯುತ ಸಂದೇಶದ ಆಧಾರದ ಮೇಲೆ ರೋಗ ಸೌಖ್ಯಕ್ಕಾಗಿ ಪ್ರಾರ್ಥನೆ ಮಾಡುವ ವಿಧಾನ ಮತ್ತು ನಿಮ್ಮ ನಂಬಿಕೆಯನ್ನು ಬಲಪಡಿಸುವ ಸರಳ ಹಂತಗಳನ್ನು ಕಲಿಯಲಿದ್ದೇವೆ. ಮುಂದಿನ 10 ನಿಮಿಷಗಳು ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲವು. ವಿಡಿಯೋವನ್ನು ಕೊನೆವರೆಗೂ ನೋಡಿ. 1. ಸೌಖ್ಯದ ಅಡಿಪಾಯ ನಂಬಿಕೆ. ರೋಗ ಸೌಖ್ಯದ ಬಗ್ಗೆ ಮಾತನಾಡುವ ಮೊದಲು ನಮಗೆಲ್ಲ ಒಂದು ಸ್ಪಷ್ಟತೆ ಬೇಕು. ಕ್ರಿಸ್ತನಲ್ಲಿ ನಂಬಿಕೆ ಎಂದರೇನು? ಸಮಯೋಚಿತ ಬೈಬಲ್ ಉಲ್ಲೇಖ. ಬೈಬಲ್ ಹೀಗೆ ಹೇಳುತ್ತದೆ, ನಂಬಿಕೆಯು ನಿರೀಕ್ಷಿಸುವ ವಿಷಯಗಳು ದೊರೆಯುವವೆಂಬ ಭರವಸೆಯಾಗಿಯೂ ಕಣ್ಣಿಗೆ ಕಾಣದಿರುವ ವಿಷಯಗಳು ನಿಜವೆಂಬ ನಿಶ್ಚಯವಾಗಿಯೂ ಇರುತ್ತದೆ. ಇಬ್ರಿಯ 11:1 ಹೇಳುತ್ತದೆ. ನಂಬಿಕೆ ಎಂದರೆ ಕೇವಲ ಒಪ್ಪಿಗೆಯಲ್ಲ, ಅದು ಕಾಣದ ದೇವರ ಮಾತಿನ ಮೇಲೆ ಸಂಪೂರ್ಣ ಭರವಸೆ ಇಡುವುದು. ಯೇಸು ಕ್ರಿಸ್ತನು ಅನೇಕ ಕಡೆಗಳಲ್ಲಿ ಹೇಳಿದರು, ನಿನ್ನ ನಂಬಿಕೆ ನಿನಗೆ ಸೌಖ್ಯವಾಯಿತು. ಉದಾಹರಣೆಗೆ ಮತ್ತಾಯ 9:22 ಹೇಳುತ್ತದೆ. ನಂಬಿಕೆಯನ್ನು ಬಲಪಡಿಸುವ ಮೊದಲ ಹಂತ, ಸೌಖ್ಯವು ದೇವರ ಚಿತ್ತವಾಗಿದೆ ಎಂದು ನೀವು ಸಂಪೂರ್ಣವಾಗಿ ನಂಬಬೇಕು. ದೇವರು ನಿಮ್ಮನ್ನು ಗುಣಪಡಿಸಲು ಇಚ್ಛಿಸುತ್ತಾನೆ ಎಂಬುದೇ ನಿಮ್ಮ ನಂಬಿಕೆಯ ಅಡಿಪಾಯವಾಗಲಿ. ಭಾಗ 2. ರೋಗ ಸೌಖ್ಯಕ್ಕಾಗಿ ಪ್ರಾರ್ಥನೆ ಮಾಡುವ 4 ಹಂತಗಳು. ಹಾಗಾದರೆ ನಾವು ಆ ಶಕ್ತಿಯುತ ಸೌಖ್ಯವನ್ನು ಪಡೆಯಲು ಹೇಗೆ ಪ್ರಾರ್ಥನೆ ಮಾಡಬೇಕು? ಇಲ್ಲಿ ಪ್ರಾರ್ಥನೆಯ 4 ಪ್ರಮುಖ ಹಂತಗಳಿವೆ. 1. ಪಶ್ಚಾತ್ತಾಪ ಮತ್ತು ಸಮರ್ಪಣೆ. ವಿವರಣೆ: ನಿಮ್ಮ ಹೃದಯವನ್ನು ಪರಿಶೋಧಿಸಿ, ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ಪಾಪಗಳಿಗಾಗಿ ಮೊದಲು ದೇವರ ಕ್ಷಮೆಯನ್ನು ಕೇಳಿ. ಯೇಸುವಿನ ಶುದ್ಧ ರಕ್ತದ ಮೂಲಕ ನಾವು ಕ್ಷಮಿಸಲ್ಪಟ್ಟೇವೆ ಎಂದು ನಂಬಿರಿ. ಪರಿಶುದ್ಧವಾದ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆಗೆ ಶಕ್ತಿ ಇದೆ. 2. ದೇವರ ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಪ್ರಾರ್ಥಿಸುವುದು. ನಿಮ್ಮ ರೋಗದ ಹೆಸರನ್ನು ಹೇಳಿ ಪ್ರಾರ್ಥಿಸುವ ಬದಲು ಸತ್ಯವೇದದ ಆಧಾರದ ಮೇಲೆ ಪ್ರಾರ್ಥಿಸಿ. ಉದಾಹರಣೆಗೆ, ಓ ಕರ್ತನೇ, ಯೆಶಾಯ 53:5 ಪ್ರಕಾರ ಯೇಸುವಿನ ಗಾಯಗಳಿಂದ ನಾನು ಸೌಖ್ಯ ಹೊಂದಿದ್ದೇನೆ. ನಾನು ಆ ಸೌಖ್ಯವನ್ನು ಈಗಲೇ ಸ್ವೀಕರಿಸುತ್ತೇನೆ.
ದೇವರ ಮಾತನ್ನು ನಿಮ್ಮ ಬಾಯಲ್ಲಿ ಹಾಕಿ ಮಾತನಾಡಿ. ಇದು ನಿಮ್ಮ ನಂಬಿಕೆಯನ್ನು ಬಲಪಡಿಸುತ್ತದೆ. 3. ರೋಗಕ್ಕೆ ಅಧಿಕಾರದಿಂದ ಆಜ್ಞಾಪಿಸುವುದು. ಪ್ರಾರ್ಥನೆ ಎಂದರೆ ಕೇವಲ ಭಿಕ್ಷೆ ಬೇಡುವುದಲ್ಲ, ಅದು ದೇವರ ಮಕ್ಕಳಾದ ನಮ್ಮ ಅಧಿಕಾರವನ್ನು ಚಲಾಯಿಸುವುದು. ಕಾರ್ಯ: ನಿಮ್ಮ ರೋಗಕ್ಕೆ ನೇರವಾಗಿ ಹೀಗೆ ಆಜ್ಞಾಪಿಸಿ: ಯೇಸುವಿನ ಹೆಸರಿನಲ್ಲಿ ಈ ರೋಗದ ಹೆಸರು ನನ್ನ ದೇಹದಿಂದ ಹೊರಗೆ ಹೋಗು. ನನ್ನ ದೇಹವು ದೇವರಿಗೆ ಸೇರಿದ್ದು, ಇಲ್ಲಿ ರೋಗಕ್ಕೆ ಸ್ಥಾನವಿಲ್ಲ. ಯೇಸುಕ್ರಿಸ್ತನ ಹೆಸರಿನಲ್ಲಿರುವ ಅಧಿಕಾರವನ್ನು ಬಳಸಿ. 4. ಮುಂಚಿತವಾಗಿ ಕೃತಜ್ಞತೆ ಸಲ್ಲಿಸುವುದು. ಸೌಖ್ಯವನ್ನು ಸ್ವೀಕರಿಸಿದ ನಂತರ ಮಾತ್ರ ಕೃತಜ್ಞತೆ ಸಲ್ಲಿಸುವುದಲ್ಲ. ಪ್ರಾರ್ಥನೆ ಮಾಡಿದ ತಕ್ಷಣ ನಿಮ್ಮ ನಂಬಿಕೆಯ ಕ್ರಿಯೆಯಾಗಿ ದೇವರಿಗೆ ಧನ್ಯವಾದ ಸಲ್ಲಿಸಿ. ಕರ್ತನೇ, ನನ್ನ ಸೌಖ್ಯಕ್ಕಾಗಿ ಧನ್ಯವಾದಗಳು. ನಾನು ಸಂಪೂರ್ಣವಾಗಿ ಗುಣಮುಖನಾಗಿದ್ದೇನೆ ಎಂದು ನಾನು ನಂಬುತ್ತೇನೆ. ನಂಬಿಕೆಯಿಂದ ನಾನು ಅದನ್ನು ಸ್ವೀಕರಿಸಿದ್ದೇನೆ. ಭಾಗ 3. ನಂಬಿಕೆಯನ್ನು ಬಲಪಡಿಸುವುದು ಹೇಗೆ? ರೋಗ ಸೌಖ್ಯವನ್ನು ಪಡೆಯಲು ಮಾತ್ರವಲ್ಲ, ಪ್ರತಿದಿನವೂ ಕ್ರಿಸ್ತನಲ್ಲಿ ಬೆಳೆಯಲು ನಂಬಿಕೆ ಬಲವಾಗಿರಬೇಕು. ನಂಬಿಕೆಯನ್ನು ಹೆಚ್ಚಿಸಲು ಇಲ್ಲಿ 3 ಪ್ರಮುಖ ಮಾರ್ಗಗಳಿವೆ. 1. ದೇವರ ವಾಕ್ಯದ ನಿರಂತರ ಅಧ್ಯಯನ. ನಂಬಿಕೆಯು ಕೇಳುವುದರಿಂದ ಬರುತ್ತದೆ, ಕೇಳುವುದೆಂದರೆ ಕ್ರಿಸ್ತನ ವಾಕ್ಯದ ಮೂಲಕವೇ. ರೋಮನರಿಗೆ 10:17. ಕ್ರಿಯೆ: ಪ್ರತಿದಿನ ಬೈಬಲ್ ಓದಿರಿ, ವಿಶೇಷವಾಗಿ ಯೇಸುಕ್ರಿಸ್ತನ ಸೌಖ್ಯದ ವಚನಗಳನ್ನು ಮತ್ತು ವಾಗ್ದಾನಗಳನ್ನು ಧ್ಯಾನಿಸಿ. ನಿಮ್ಮ ಮನಸ್ಸನ್ನು ದೇವರ ಮಾತಿನಿಂದ ತುಂಬಿಕೊಳ್ಳಿ. 2. ಪ್ರಾರ್ಥನಾ ಜೀವನದ ಸ್ಥಿರತೆ. ನಂಬಿಕೆ ಒಂದು ಸ್ನಾಯುವಿನಂತಿದೆ. ನೀವು ಅದನ್ನು ಬಳಸಿದಷ್ಟು ಅದು ಬಲಗೊಳ್ಳುತ್ತದೆ. ಪ್ರತಿದಿನ ನಿಯಮಿತವಾಗಿ ದೇವರಿಗೆ ನಿಮ್ಮ ಹೃದಯವನ್ನು ಸುರಿದು ಪ್ರಾರ್ಥಿಸಿ. ಆಗ ಆತ್ಮಿಕವಾಗಿ ನೀವು ಬಲಗೊಳ್ಳುತ್ತೀರಿ. 3. ವಿಶ್ವಾಸಿಗಳ ಸಹವಾಸದಲ್ಲಿರುವುದು. ಅನ್ಯೋನ್ಯತೆ ಮತ್ತು ಸಹವಾಸವು ನಿಮ್ಮ ನಂಬಿಕೆಗೆ ಪ್ರೋತ್ಸಾಹ ನೀಡುತ್ತದೆ. ನಂಬಿಕೆಯುಳ್ಳ ಸಮುದಾಯದಲ್ಲಿರುವಾಗ ನಿಮ್ಮ ನಂಬಿಕೆಯು ಬಲಹೀನವಾದರೆ ಇತರರು ನಿಮ್ಮನ್ನು ಮೇಲೆತ್ತುತ್ತಾರೆ. ತೀರ್ಮಾನ ಮತ್ತು ಸವಾಲು. ಸ್ನೇಹಿತರೆ, ಸೌಖ್ಯ ಮತ್ತು ನಂಬಿಕೆಯು ನಿಮಗೆ ದೂರವಾಗಿಲ್ಲ. ಯೇಸುಕ್ರಿಸ್ತನು ನಿನ್ನೆ, ಇಂದು ಮತ್ತು ಯುಗಾಂತರಗಳಲ್ಲಿ ಒಂದೇ ಆಗಿದ್ದಾನೆ. ಆತನು ನಿಮ್ಮನ್ನು ಗುಣಪಡಿಸಲು ಈಗಲೂ ಶಕ್ತನಾಗಿದ್ದಾನೆ. ನಿಮ್ಮ ಆರೋಗ್ಯ ಏನೇ ಇರಲಿ, ಈ ವಿಡಿಯೋದಲ್ಲಿ ಕಲಿತ ಹಂತಗಳನ್ನು ಬಳಸಿ ದೃಢ ನಂಬಿಕೆಯಿಂದ ಪ್ರಾರ್ಥಿಸಿ. ಇಂದಿನಿಂದಲೇ ನಿಮ್ಮ ಸೌಖ್ಯವನ್ನು ಸ್ವೀಕರಿಸಿ ನಡೆಯಿರಿ.
ಈ ವಿಡಿಯೋ ಮುಗಿದ ತಕ್ಷಣ ನೀವು ಯಾರಿಗೆ ಸೌಖ್ಯವಾಗಬೇಕೆಂದು ಬಯಸುತ್ತೀರೋ ಅವರಿಗಾಗಿ ಈ 4 ಹಂತಗಳ ಮೂಲಕ ಪ್ರಾರ್ಥಿಸಿ. ಕೊನೆಯ ಕರೆಯು. ಈ ಸಂದೇಶ ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಈ ಸಂದೇಶದ ಅಗತ್ಯವಿರುವ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಶಕ್ತಿಯುತ ಸಂದೇಶಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ನಂಬಿಕೆಯಿಂದಿರಿ. ಆಮೇನ್.